ಒಂದು ಅಂದವಾದ ಸುಂದರವಾದ ಹಳ್ಳಿ ಇರುತ್ತದೆ. ಅಲ್ಲಿ ಸುರೇಶ ಮತ್ತು ರಮೇಶ ಎಂಬ ಇಬ್ಬರು ಸಹೋದರರು ವಾಸಿಸುತ್ತಿರುತ್ತಾರೆ. ಒಂದು ದಿನ ಅವರಿಬ್ಬರು ಕಾಡಿನ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾರೆ. ಅಲ್ಲಿ ಅವರು ನಡೆದುಕೊಂಡು ಹೋಗುತ್ತಿರಬೇಕಾದರೆ ಅವರಿಗೆ ಯಾರೋ ಸಹಾಯ ಮಾಡಲು ಕೇಳುತ್ತಿರುವ ಹಾಗೆ ಕೇಳಿಸುತ್ತದೆ. ಅವರು ಮುಂದೆ ನೋಡುತ್ತಾರೆ, ಒಂದು ಕಪ್ಪೆ ನನಗೇ ಸಹಾಯ ಮಾಡಿ ಎಂದು ಕೇಳುತ್ತಿರುತ್ತದೆ. ಅವರು ಏನು ಸಹಾಯ ಎಂದು ಕೇಳುತ್ತಾರೆ. ಆಗ ಅದು ಇಲ್ಲಿಂದ ನಾಲ್ಕು ಕಿಲೋಮೀಟರ್ ನಂತರ ಒಂದು ನದಿ ಸಿಗುತ್ತದೆ. ಅದರ ಪಕ್ಕದಲ್ಲಿ ಒಂದು ಮರವಿರುತ್ತದೆ. ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಕೂತಿರ್ತಾನೆ. ಅವರಿಬ್ಬರು ಅವನನ್ನು ಬಂದು ಒಂದು ಕಪ್ಪೆ ನಿಮ್ಮ ಬಳಿ ಕಳಿಸಿದ್ದು ನಮ್ಮನ್ನು ಸಹಾಯಕ್ಕಾಗಿ ಎಂದು ಹೇಳುತ್ತಾರೆ. ಆಗ ಅವನು ಅದು ಕಪ್ಪೆ ಅಲ್ಲ, ಅವನು ಮನುಷ್ಯ. ಅವನಿಗೆ ಒಬ್ಬ ಸಾಧು ಶಾಪ ಕೊಟ್ಟಿರುತ್ತಾನೆ. ಏಕೆಂದರೆ ಒಂದು ದಿನ ಅವನು ಅವನ ಸ್ನೇಹಿತರ ಮಾತು ಕೇಳಿ ಅವನಿಗೆ ಅವಮಾನ ಮಾಡಿರುತ್ತಾನೆ. ಹಾಗಾಗಿ ಅವನಿಗೆ ಶಾಪ ಕೊಟ್ಟಿರುವುದು ಎಂದು ಹೇಳುತ್ತಾನೆ. ಆಗ ಅವರು ಎಲ್ಲಿ ಸಿಗುತ್ತಾರೆ ಅವರು ಎಂದು ಕೇಳುತ್ತಾರೆ. ಆಗ ಆ ವಯಸ್ಸಾದ ವ್ಯಕ್ತಿ ಅವರು ಊರಿನ ಒಂದು ಅವರ ಸ್ಥಳದಲ್ಲಿ ಕುಳಿತಿರುತ್ತಾರೆ ಎಂದು ಹೇಳುತ್ತಾನೆ. ಧನ್ಯವಾದಗಳು ಎಂದು ಹೋಗುತ್ತಾರೆ. ಸಾಧು ಮಹಾರಾಜ್ ಅವರೇ, ನೀವು ಒಬ್ಬ ವ್ಯಕ್ತಿಗೆ ಶಾಪ ಕೊಟ್ಟಿದ್ದೀರೇ ಎಂದು ಕೇಳುತ್ತಾರೆ. ಆಗ ಅವರು ಹೇಳುತ್ತಾರೆ, ಅವನು ಬರೀ ಮನುಷ್ಯ ಮಾತ್ರ ಅಲ್ಲ, ಅವನ ಇಚ್ಛದಾರಿ ಮನುಷ್ಯ. ಅವನ ಶಕ್ತಿಗೆ ಮತ್ತು ಅವನಿಗೆ ಸೇರಿಸಿ ಶಾಪ ಕೊಟ್ಟಿದ್ದೇನೆ. ಏಕೆಂದರೆ ಅವನು ಮಾಡಿರುವ ಅವಮಾನ ನನಗೆ ಬೇಸರ ಉಂಟು ಮಾಡಿದೆ. ಅವನನ್ನು ನಾನು ಕ್ಷಮಿಸಲಾರೆ ಎಂದು ಕೇಳುತ್ತಾರೆ. ದಯಮಾಡಿ ಅವನನ್ನು ಕ್ಷಮಿಸಿಬಿಡಿ ಎಂದು ಬೇಡಿಕೊಳ್ಳುತ್ತಾರೆ. ಆಗಲಿ, ನಾನು ಅವನನ್ನು ಕ್ಷಮಿಸುತ್ತೇನೆ. ಅದಕ್ಕಿಂತ ಮುಂಚೆ ಒಂದು ಮಾತು ಕೊಡಿ ಎಂದು ಸಾಧು ಅವರನ್ನು ಕೇಳುತ್ತಾರೆ. ಅದಕ್ಕೆ ಅವರು ಆಗಲಿ ಸ್ವಾಮಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಮತ್ತೆ ಅವರು ಬಂದಿದ್ದೇ ಆ ಕಾಡಿಗೆ ಹೋಗಿ ಆ ಕಪ್ಪೆಯನ್ನು ಕರೆದುಕೊಂಡು ಸ್ವಾಮೀಜಿ ಬಳಿ ಬಂದು ನುಡಿ, ಸ್ವಾಮೀಜಿ ಕರೆದುಕೊಂಡು ಬಂದಿದ್ದೇವೆ ಎಂದು ಹೇಳುತ್ತಾರೆ. ಸ್ವಾಮಿ, ದಯಮಾಡಿ ನನ್ನನ್ನು ಮೊದಲಿನಂತೆ ಮಾಡಿ, ನನ್ನಿಂದ ದೊಡ್ಡ ತಪ್ಪು ನಡೆದಿದೆ, ಕ್ಷಮಿಸಿ, ನನ್ನನ್ನು ಮೊದಲಿನಂತೆ ಮಾಡಿ, ನನ್ನ ಶಕ್ತಿಯನ್ನು ಹಿಂದಿರುಗಿ ಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಅವರು ಏನೋ ಎಳುತ್ತಿರ್ತಾರೆ. ಅಷ್ಟರಲ್ಲಿ ಒಂದು ಪಕ್ಷಿ ಬಂದು ಅವರ ಮುಂದೆ ಕೂತುಕೊಳ್ಳುತ್ತದೆ. ಸ್ವಾಮಿ, ನೀವು ನನ್ನನ್ನು ಶಾಪ ಕೊಟ್ಟು ಈ ಥರ ಮಾಡಿದ್ದೀರಿ, ದಯಮಾಡಿ ನನ್ನನ್ನು ಮೊದಲಿನಂತೆ ಮಾಡಿ ಎಂದು ಕೇಳಿಕೊಳ್ಳುತ್ತದೆ. ಸರಿ ಎಂದು ಸ್ವಾಮೀಜಿ ಅವನನ್ನು ಮೊದಲಂತೆ ಮಾಡುತ್ತಾರೆ. ನೋಡುತ್ತಿದ್ದಂತೆ ಮನುಷ್ಯನಾಗಿ ಬದಲಾಗುತ್ತಾನೆ. ತುಂಬ ಧನ್ಯವಾದ ಸ್ವಾಮಿ, ನನ್ನನ್ನು ತಪ್ಪನ್ನು ಕ್ಷಮಿಸಿ, ಮೊದಲಿನಂತೆ ಮಾಡಿದ್ದಕ್ಕೆ ಎಂದು ಅವನು ಅಲ್ಲಿಂದ ಹೊರಟಿ ಹೋಗುತ್ತಾನೆ. ಅದಕ್ಕೆ ಕಪ್ಪೆ ಸ್ವಾಮಿ ಅವನನ್ನು ಮಾಡಿದ ರೀತಿ ನನ್ನನ್ನು ಮಾಡಿ, ನನ್ನ ತಪ್ಪನ್ನು ಕ್ಷಮಿಸಿ ಎಂದು ಕೇಳಿಕೊಳ್ಳುತ್ತಿರುತ್ತದೆ. ಸ್ವಾಮಿ ಅವಾಗ ಹೇಳುತ್ತಾರೆ, ನಿನ್ನ ತಪ್ಪನ್ನು ನಾನು ಕ್ಷಮಿಸುತ್ತೇನೆ, ಅದಕ್ಕಿಂತ ಮುಂಚೆ ನೀನು ನನಗೆ ಒಂದು ಮಾತು ನಡೆಸಿಕೊಡು ಎಂದು ಹೇಳಿದರು. ಆಗ ಕಪ್ಪೆ, ಏನು ಮಾತು ಕೇಳಿ ಸ್ವಾಮೀಜಿ ಎಂದು ಹೇಳುತ್ತದೆ. ನೋಡು, ನೀನು ನನಗೆ ಮತ್ತು ನದಿಯ ಬಳಿ ಕುಳಿತಿದ್ದ ವಯಸ್ಸಾದ ವ್ಯಕ್ತಿಗೆ ಅವಮಾನ ಮಾಡಿದ್ದು, ಅವರ ಬಳಿ ಹೋಗಿ ತಪ್ಪಾಯಿತು ಎಂದು ಕೇಳಿಕೊಂಡು ನನ್ನ ಬಳಿ ಬಾ ಎಂದು ಹೇಳುತ್ತಾರೆ. ಆಯ್ತು ಸ್ವಾಮಿ. ಒಂದು ಅಲ್ಲಿಂದ ಕಪ್ಪೆ ಮತ್ತು ಅವನ ಜೊತೆಗಿದ್ದ ಇಬ್ಬರು ಸಹೋದರರು ಹೋಗುತ್ತಾರೆ. ಆಗ ಕಪ್ಪೆ, ದಯಮಾಡಿ ನೀವಿಬ್ರು ಹೋಗಿ ಕೇಳ್ಕೊಂಡು ಬನ್ನಿ, ನಾನು ಇಲ್ಲೇ ಇರುತ್ತೇನೆ ಎಂದು ಹೇಳುತ್ತದೆ. ಸರಿ ಎಂದು ಅವರು ಹೋಗುತ್ತಾರೆ.
ಅವನ ಬಳಿ ತಪ್ಪಾಯ್ತು ಎಂದು ವಯಸ್ಸಾದ ವ್ಯಕ್ತಿಯ ಬಳಿ ಕೇಳುತ್ತಾರೆ. ಆಗ ಅವರು ಆಯ್ತು ಬಿಡಪ್ಪ ಎಂದು ಹೇಳುತ್ತಾರೆ. ಮತ್ತೆ ಪುನಃ ಕಪ್ಪೆಯನ್ನು ಕರೆದುಕೊಂಡು ಸ್ವಾಮೀಜಿ ಬಳಿ ಹೋಗುತ್ತಾರೆ. ಸ್ವಾಮಿ ಕೇಳಲಾಯಿತು, ದಯಮಾಡಿ ನನ್ನ ಮೊದಲಿನಂತೆ ಮಾಡಿ ಎಂದು ಕಪ್ಪೆ ಕೇಳುತ್ತದೆ. ಸರಿ ಎಂದು ನೋಡುತ್ತಿದ್ದ ಹಾಗೆ ಅವನು ಮನುಷ್ಯನಾಗಿ ಬದಲಾಗಿ ಬಿಡುತ್ತಾನೆ. ಸ್ವಾಮಿ ಇನ್ನೊಂದು ಸಾರಿ ಇತರ ತಪ್ಪು ಮಾಡುವುದಿಲ್ಲ, ಕ್ಷಮಿಸಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಬ್ಬರು ಸಹೋದರರು ನನಗೆ ತುಂಬ ದೊಡ್ಡ ಸಹಾಯ ಮಾಡಿದ್ದೀರಿ, ಹಾಗಾಗಿ ನಿಮಗೆ ಏನು ಬೇಕು ಎಂದು ಕೇಳಿ ನಾನು ಅದನ್ನು ನೆರವೇರಿಸುತ್ತೇನೆ ಎಂದು ಇಚ್ಛಾಧಾರಿ ಮನುಷ್ಯ ಹೇಳುತ್ತಾನೆ. ಆಗ ಅವರು ನಮಗೆ ಏನು ಬೇಡ, ನೀನು ಮೊದಲಿನಂತೆ ಅದೇ ಅದೇ ಸಾಕು ಹೇಳುತ್ತಾರೆ. ಇಲ್ಲ, ನಾನು ನಿಮಗೆ ಏನಾದರೂ ಸಹಾಯ ಮಾಡಬೇಕು. ನೀವು ನಿಮ್ಮ ಮನೆಯನ್ನು ಹೋಗಿ ನೋಡಿ, ಅದು ರಾಜಮನೆಯಂತೆ ಆಗಿರುತ್ತದೆ ಮತ್ತು ಒಳಗೆ ಚಿನ್ನ ತುಂಬಿರುತ್ತವೆ. ಮತ್ತೇನಾದರೂ ನನ್ನಿಂದ ಸಹಾಯ ಬೇಕಾದರೆ ಇದೇ ಜಾಗಕ್ಕೆ ಬನ್ನಿ, ನನ್ನನ್ನು ಕೂಗಿ ಬರುತ್ತೇನೆ ಎಂದು ಹೊರಟು ಹೋಗುತ್ತಾನೆ. ಅವರ ಮನೆಗೆ ಬಂದು ನೋಡಿದಾಗ ಅವನು ಹೇಳಿದಂತೆ ಆಗಿರುತ್ತದೆ. ಅವರ ಬಡವರಿಂದ ಬಡವರಿಂದ ಶ್ರೀಮಂತರಾಗಿರುತ್ತಾರೆ.